ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ನೀವು ಯಕ್ಷಿಣಿ ದೀಪ ಯಕ್ಷಿಣಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಬಿಫೋರ್ ಕ್ಲಾಸ್ಗಳು ಮಾಡಿ ಕೆಲವರು ವಿದ್ಯಾವಂತರು ನಿಮ್ಮ ಹತ್ರ ವಿದ್ಯೆಗಳು ಕಲಿತು ದೀಕ್ಷೆಗಳು ಪಡೆದು ಇವತ್ತು ಸಾಧನೆಗಳು ಮಾಡ್ಕೊತಾವ್ರೆ.
ಹ್ಞೂ ಹೌದು. ಹ್ಞೂ
ಕೆಲವರು ಆಲ್ರೆಡಿ ನಿಮ್ಮ ಥರ ಒಂದಷ್ಟು ಪರಿಹಾರಗಳು ಮಾಡೋಕ್ಕೂ ಕೆಲವು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿ ಪರಿಹಾರಗಳು ಮಾಡ್ತಾವ್ರೆ.
ಹ್ಞೂ ಖಂಡಿತ ಮಾಡ್ತಾಯಿದ್ದಾರೆ. ಹೌದು
ಸೊ ಈಗ ನೀವು ಮತ್ತೆ ಈ ಕ್ಲಾಸ್ಗಳನ್ನ ಮತ್ತಷ್ಟು ಜನಕ್ಕೆ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರಿ.
ಹೌದು. ಹ್ಞೂ
ಸೊ ಈಗ ಯಾಕಂದರೆ ಇದು ಹಳೆ ಬ್ಯಾಚ್ಗಳಾಯಿತು, ಮತ್ತು ಇನ್ನು ಹೊಸ ಸ್ವಲ್ಪ ಕೆಲವೊಂದಷ್ಟು ನಿಮ್ಮ ಜ್ಞಾನ ಅಂದರೆ ನಿಮ್ಮ ಧ್ಯಾನದಲ್ಲಿ ಬರೋ ವಿಚಾರಗಳನ್ನ ಮತ್ತೆ ಇಲ್ಲಿ ಅಪ್ಡೇಟ್ ಆಗ್ತಾ ಇರ್ತವೆ ಕ್ಲಾಸ್ಗಳಲ್ಲಿ ಅಂತ.
ಹ್ಞೂ ಹ್ಞೂ ಹೌದು.
ಸೊ ಈಗ ನೆಕ್ಸ್ಟ್ ಯಾವ ಕ್ಲಾಸ್ಗಳು ಮತ್ತೆ ಶುರು ಮಾಡ್ತಾ ಇದ್ದೀರಾ ಮತ್ತು ಈಗ ನೆಕ್ಸ್ಟ್ ಬರೋ ಕ್ಲಾಸ್ಗಳಲ್ಲಿ ಯಾವೆಲ್ಲ ಹೊಸ ವಿಚಾರಗಳನ್ನ ನೀವು ಕಲಿಸ್ಕೊಡ್ತೀರಾ?
ಹ್ಞೂ ಹ್ಞೂ ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಈ ಪ್ರಶ್ನಾಶಾಸ್ತ್ರ ಅಂತಕ್ಕಂಥದ್ದು ಬಹಳ ಹಿಂದಿನ ಸಬ್ಜೆಕ್ಟ್.
ಹ್ಞೂ
ಮೂರು ಸಾವಿರ ವರ್ಷಗಳ ಹಿಂದೆ ಪರಾಶರ ಮಹರ್ಷಿಗಳಿಂದ ಶುರುವಾಗಿರ್ತಕ್ಕಂಥ ಸಬ್ಜೆಕ್ಟ್ ಇದು ಪ್ರಶ್ನಾಶಾಸ್ತ್ರ.
ಓಕೆ.
ಈ ಪ್ರಶ್ನಾಶಾಸ್ತ್ರ ಅವರಿಂದ ಶುರು ಆದಮೇಲೆ ಹಲವಾರು ಋಷಿಗಳು ಇದನ್ನು ರಿಸರ್ಚ್ ಮಾಡ್ತಾ ಹೋದರು.
ಹ್ಞೂ
ಅದರಿಂದ ಇದು ನಿಂತಿದ್ದು ನೀರಾಗ್ದೇನೆ ಹರಿತಾ ಇರುವಂಥ ಒಂದು ಗಂಗೆ ಆಗೋಯ್ತು. ಇದು ಚಲನೆ ಇದೆ.
ಸೊ ಚಲನೆ ಐತೆ,
ಆದ್ದರಿಂದ ಇದನ್ನು ನಾವು ಇವತ್ತಿನ ದಿವಸನೂ ಕೂಡ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದೀವಿ, ಅದನ್ನು ಸ್ವಲ್ಪ ರಿಸರ್ಚ್ ಮಾಡ್ತಾ ಇದ್ದೀವಿ, ಈ ಥರದ್ದೆಲ್ಲ ಇದೆ.
ಹ್ಞೂ ಹ್ಞೂ
ಹೀಗಾಗಿ ನಾವೇನು ಅಂತ ಹೇಳಿದ್ರೆ ಇಂಥ ಒಂದು ಅದ್ಭುತವಾಗಿರೋ ಶಾಸ್ತ್ರನ ನೋಡಿ, ಇದರಲ್ಲಿ ಏನಿದೆ ಅದ್ಭುತ ಅಂದರೆ, ಈಗ ನಾವು ಒಂದು ಜಾತಕ ಆಗಲಿ ಏನಾದರೂ ಒಂದು ನೋಡಬೇಕು ಅಂದರೆ ಭಾಳಷ್ಟು ಟೈಮ್ ಬೇಕು, ಆ್ಯಕ್ಯುರೇಟಾಗಿ ಬರೋದು ಕಷ್ಟ ಇದೆ, ಆಯಿತಾ?
ಹ್ಞೂ ಹೌದು.
ಆ್ಯಕ್ಯುರೇಟಾಗಿ ಬರಬೇಕು ಅಂತ ಹೇಳಿದ್ರೆ ಅಂಥ ತುಂಬ ಹೈಲಿ ಆ ಒಂದು ಜ್ಯೋತಿಷ್ಯದ ವಿಭಾಗದಲ್ಲಿ ಪಳಗಿರುವಂಥ ಪಂಡಿತರಿದ್ದರೆ ಅದು ಆ್ಯಕ್ಯುರೇಟಾಗಿ ಬರುತ್ತೆ, ಆಯಿತಾ? ಈ ಥರ ಒಂದು ಸಬ್ಜೆಕ್ಟ್ ಇರಬೇಕಾದ್ರೆ ಮತ್ತು ಅದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಪ್ರಶ್ನಾಶಾಸ್ತ್ರ ಆಗಲ್ಲ, ಇದು ತುಂಬ ಆ್ಯಕ್ಯುರೇಟಾಗಿ ಬರುತ್ತೆ ಮತ್ತು ಬೇಗ ಆನ್ಸರ್ ಸಿಗುತ್ತೆ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವಿದ್ಯೆ. ಇದರಲ್ಲಿ ತಾಂಬೂಲ ಇರ್ಬೋದು, ಮತ್ತು ಕವಡೆ ಇರ್ಬೋದು, ತಂಡುಲ ಅಕ್ಷತೆ ಇರ್ಬೋದು, ಮತ್ತು ಪ್ರಶ್ನಕುಂಡಲಿ ಇರ್ಬೋದು, ಆಯಿತಾ? ಇದನ್ನೆಲ್ಲ ನಾವು ಇಷ್ಟು ಬ್ಯಾಚಲ್ಲೂ ಕೂಡ ಹೇಳ್ಕೊಡ್ತಾ ಇದ್ವಿ.
ಹ್ಞೂ
ಅದ್ರ ಜೊತೆಗೆ ದೀಪಯಕ್ಷಿಣಿದು ಒಂದು ಸಿದ್ಧಿ ಮಂತ್ರ ಕೊಟ್ಟು ಅವ್ರಿಗೆ ಒಂದು ದೀಕ್ಷೆ ಕೊಟ್ಟು ಇದು ನಡ್ಕೊಂಡು ಬರ್ತಾ ಇತ್ತು.
ಹೌದು.
ಈ ಸಲ ಒಂದು ಇಷ್ಟು ತಿಂಗಳಾದ ಮೇಲೆ ಗ್ಯಾಪ್ ಕೊಟ್ಟಿದ್ವಿ, ಮಾಡಿರಲಿಲ್ಲ ಈ ಒಂದು ಪ್ರಶ್ನಾಶಾಸ್ತ್ರ ಕ್ಲಾಸನ್ನು ಮಾಡಿರಲಿಲ್ಲ. ಈಗ ನಾವು ಏನಕ್ಕೆ ಇದನ್ನು ಮತ್ತೆ ಕೊಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ಅಡ್ವಾನ್ಸ್ ಲೆವೆಲಲ್ಲಿದೆ ಇದು.
ಹ್ಞೂ
ಆಯಿತಾ? ತುಂಬ ಅಡ್ವಾನ್ಸ್ ಲೆವೆಲಲ್ಲಿದೆ.
ಓಕೆ.
ತುಂಬ ಆ್ಯಕ್ಯುರೇಟಾಗಿ ಯಾವ ಥರ ಹಿಡಿಯೋದು ಅಂತಕ್ಕಂಥ ವಿಚಾರವನ್ನು ಈ ಒಂದು ಬ್ಯಾಚಲ್ಲಿ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀವಿ ಒಂದು.
ಹ್ಞೂ
ಎರಡನೇದಾಗಿ ಇದರಲ್ಲಿ ಏನು ಅಂದರೆ, ಈ ಬರೀ ದೀಪಯಕ್ಷಿಣಿ ಸಿದ್ಧಿ ಅಲ್ಲದೇನೆ
ಹ್ಞೂ
ಒಂದು ಕಾಳಿ ಮಂತ್ರ ಸಿದ್ಧಿ, ಮತ್ತು ಆಂಜನೇಯನ ಸಿದ್ಧಿ, ಮತ್ತು ಅವ್ರಿಗೆ ಪ್ರೊಟೆಕ್ಷನ್ಗೋಸ್ಕರ ಬಗಲಾ ಬಗಲಾಮುಖಿ ಸಿದ್ಧಿ, ಈ ಥರ ಸಿದ್ಧಿಗಳನ್ನ ಕೊಟ್ಟು ಪ್ರತಿಯೊಂದು ಪಿನ್ ಟು ಪಿನ್ ಎಲ್ಲ ನೀಟಾಗಿ ಹೇಳ್ಕೊಡ್ತಾ ಈ ಒಂದು ಸಿದ್ಧಿಗಳನ್ನ ಕೊಡ್ತಾ, ಇದ್ರ ಜೊತೆಗೆ ಈ ಸಲ ಏನು ವಿಶೇಷ ಅಂತ ಕೇಳಿದ್ರಲ್ಲ, ಏನು ವಿಶೇಷ ಅಂತ ಹೇಳಿದ್ರೆ basic tantric class,
ಹ್ಞೂ ಓಕೆ. ಹ್ಞೂ ಹ್ಞೂ so basic ಇದೆ ಇದರಲ್ಲಿ.
Basic tantric class, tantric ಕ್ಲಾಸ್ನ ಕೊಡ್ತಾ ಇದ್ದೀವಿ.
okay. ಅಂದರೆ ಹಾಂ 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 ಅಂದರೆ ಅದು ಜಸ್ಟ್ ಅದು ದೊಡ್ಡದು, ಹಾಗಾಗಿ ಅದರದ್ದು ಸೊ ಬೇಸಿಕ್ ಏನೆಲ್ಲ ಇನ್ಫ ಇನ್ಫಾರ್ಮೇಷನ್ ಬೇಕು ಅದ್ರ ಬಗ್ಗೆ ಮಾಹಿತಿ.
ಹೌದೌದು, ಖಂಡಿತ. ತಾಂತ್ರಿಕ್ ಅನ್ನೋದು ಸುಮ್ಮನೆ ಜಸ್ಟ್ ಸಿಂಪಲ್ ವಿಚಾರ ಅಲ್ಲ.
ಹ್ಞೂ
ಅದು ಅದು ನಾವು ಕಲಿತಾ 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 ಅದು ತುಂಬ ಒಳ್ಳೆ ಲೆವೆಲ್ಗೆ ತೊಗೊಂಡೋಗ್ಬೇಕು. ಈಗ ನಾವು ಹೇಳ್ಕೊಡ್ತಾ ಇರ್ತಕ್ಕಂಥ ಇದ್ರ ಜೊತೆಗೆಲ್ಲ ತಾಂತ್ರಿಕ್ class ಕೂಡ ನಾವು ಹೇಳ್ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಇದನ್ನೆಲ್ಲ ಏನು ಏನು ಒಂದು ವಿಚಾರ ಇದು ಅಂತ ಹೇಳಿದ್ರೆ, ಈಗ ಒಬ್ಬ ಈಗ ಯಾರಿಗೂ ನಾವು ಏನು ಒಳ್ಳೇದು ಮಾಡೋದು ಬೇಡ ಅಂದ್ಕೊಳ್ಳಿ, ಆಯಿತಾ?
ಹ್ಞೂ
ನಮ್ಮ ಮನೆಗೆ ನಾವು ಒಳ್ಳೇದು ಮಾಡ್ಕೋಬೋದಾ? ನಮ್ಮ ಮನೇಲಿ ಎಷ್ಟೋ ಸಮಸ್ಯೆಗಳಿರುತ್ತೆ, ಆಯಿತಾ?
ಸೇಫ್ಟಿ ಇರುತ್ತೆ.
ಯಾರೋ ಒಬ್ರು ಏನೋ ಒಂದು ಬಂದು ಮಾಡಿಬಿಟ್ರು, ಅದನ್ನ ನೋಡ್ಕೋಬೇಕಪ್ಪ.
ಹ್ಞೂ
ಫಸ್ಟು ಪ್ರಶ್ನೆ ಕುಂಡಲಿನೋ ಕೌಡೆನೋ ಅಥವಾ ವಿಳ್ಯದೆಲೆನೋ ಇದು ಯಾವ್ದಾದ್ರು ಒಂದು ಹಾಕಿ ನೋಡಿಕೊಂಡು ನಂತರ ಅದಕ್ಕೆ ಪರಿಹಾರ ಅಲ್ವಾ?
ಹ್ಞೂ ಹ್ಞೂ ಬೇಕು
ಪರಿಹಾರಕ್ಕೆ ಲಕ್ಷಗಟ್ಟಲೆ ದುಡ್ಡು ಕೊಡೋ ಬದಲು ಆ ಒಂದು ಜ್ಞಾನ ಇದು, ಎಲ್ಲರೂ ಈ ಒಂದು ಜ್ಞಾನವನ್ನು ಇಟ್ಕೊಂಡ್ರೆ ಯಾವ ರೀತಿಯಲ್ಲಿ ಸಣ್ಣದ್ರಿಂದ ಸಣ್ಣ ಪರಿಹಾರಗಳನ್ನ ಅವರವರೇ ಮಾಡ್ಕೊಳ್ಳೋವಂಥ ಪರಿಹಾರಗಳನ್ನೆಲ್ಲ ಹೇಳ್ಕೊಡ್ತೀವಲ್ಲ, ಈ ಥರದ್ದು ಪರಿಹಾರಗಳನ್ನೆಲ್ಲ ನೋಡಿಕೊಂಡು ನೀಟಾಗಿ ಅದನ್ನು ಕಲ್ತ್ಕೊಂಡು ಅದರಲ್ಲಿ ಬಹಳಷ್ಟು ಒಂದು ವಿಶೇಷವಾಗಿರ್ತಕ್ಕಂಥದ್ದಿದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ನೋಡಿ, ಒಂದು ಅದ್ಭುತವಾಗಿರುವಂಥ ಪುಸ್ತಕ ಇದೆ, ಅದರಲ್ಲಿ ಬೇಕಾದಷ್ಟು.
ಸೊ ಇದು ತೋರಿಸಿದ್ರಿ, ತುಂಬ ವಿಚಾರ ಐತೆ ಇದು. ಈ ಥರದ್ದು ಒಂದು ಐದು ಬುಕ್ ಅಂತ ಹೇಳಿದ್ರಿ ನೀವು.
ಹೌದು, ತುಂಬ ವಿಚಾರ ಇದೆ. ಹೌದು, ಐದು ವಾಲ್ಯೂಮ್ ಇದೆ ಇದು. ತುಂಬ ವಿಚ ವಿಶೇಷವಾಗಿರ್ತಕ್ಕಂಥ ಕೈಯಲ್ಲಿ ಬರೆದಿರೋದು, ಪ್ರಿಂಟೆಡ್ ಸಿಗಲ್ಲ ಇದೆಲ್ಲೂ.
ಸೊ ಹೌದೌದು, ಅದು ನಮ್ಮ ಕನ್ನಡದಲ್ಲಿದೆ
ಹೌದು, ಕನ್ನಡದಲ್ಲಿದೆ, ಹಳೆಗನ್ನಡದಲ್ಲಿದೆ.
ತುಂಬ.
ಮತ್ತು ಹೆಸರಿಲ್ಲ ನೋಡಿ ಅದ್ರ ಮೇಲೆ, ಹೆಸರಿಲ್ಲ, ಹೆಸರು ಇಟ್ಟಿಲ್ಲ.
ಹಾಂ, ಹೆಸರಿಲ್ಲ, ಬುಕ್ ಮೇಲೆ ಹೆಸರಿಟ್ಟಿಲ್ಲ, ಬಟ್ ಒಳ್ಳೆ ವಿಚಾರಗಳಂತೂ ಇದೆ ಅದರಲ್ಲಿ.
ಐದು ವಾಲ್ಯೂಮ್ ಇದೆ ಅದು. ಸೊ ಹಾಗಾಗಿ ಹಾಂ ಖಂಡಿತವಾಗ್ಲೂ ಇದು ಇದೆಲ್ಲ ಸುಮ್ಮನೆ ಅಲ್ಲ, ತಂತ್ರಸಾರ ಅಂತಕ್ಕಂಥ ಓಲೆ ಗ್ರ ಗ್ರ ಗರಿ ಗ್ರಂಥಗಳಿಂದ ತೆಗೆದಿರೋದು.
ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಹಳೆ ಹಳೆ ಭೂತ ವೈದ್ಯರು ಯಾರಿದ್ದಾರೆ ಅವರಿಂದ ತೆಗೆದಿರುವಂಥ ಇನ್ಫಾರ್ಮೇಷನ್ಗಳು, ಮತ್ತು ಯಾವ ರೀತಿಯಲ್ಲಿ ಪರ್ಫೆಕ್ಟಾಗಿ ಇದನ್ನು ಮಾಡಬೇಕು ಇಂಥ ಇನ್ಫಾರ್ಮೇಷನ್ಗಳಿರುವಂಥ ಬುಕ್ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ಕೆಲವನ್ನೆಲ್ಲ ಅವ್ರಿಗೆ ನಾವು ಪರಿಹಾರ ಯಾವ ಥರ ಮಾಡೋದು ಅಂತಕ್ಕಂಥ ತಾಂತ್ರಿಕ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ಈ ಥರದ್ದೊಂದು ಕ್ಲಾಸನ್ನು ಮಾಡಬೇಕು, ಅದ್ಭುತವಾಗಿರುವಂಥ class.
ಹ್ಞೂ
ಮತ್ತು ಜನಗಳಿಗೆಲ್ಲ ಏನು ಅಂತ ಹೇಳಿದ್ರೆ ಇದ್ರದ್ದೊಂದು ಜ್ಞಾನ ಏನು, ಆಯಿತಾ?
ಹ್ಞೂ
ಏನೋ ನಾವು ಸುಮ್ಮನೆ ಏನೋ ಒಂದು ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರ ಅಲ್ಲ, ಇದರಲ್ಲಿ ಪರ್ಫೆಕ್ಟಾಗಿ ಏನನ್ನು ಮಾಡಬೇಕು, ಯಾವ ರೀತಿಯಲ್ಲಿ ಇದನ್ನ ಇದಕ್ಕೆಲ್ಲ ಒಂದು ಪರಿಹಾರವನ್ನು ಕಂಡುಹಿಡ್ಕೋಬೇಕು ಅಂಥೇಳಿ ಈ ಒಂದು ಕ್ಲಾಸನ್ನು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಇದರಲ್ಲಿ ನಾವು ಒಂದು ಎರಡು ದಿನದ class ಮಾಡಿದ್ವಿ ಮೊನ್ನೆ, ತುಂಬ ಜನ ಹೆಣ್ಮಕ್ಳೇ ಬಂದಿದ್ದರು, ಆಯಿತಾ?
ಹ್ಞೂ ಹ್ಞೂ
ಅವ್ರಿಗೆ ನೋಡಿ ಎಷ್ಟು ಇಂಟ್ರೆಸ್ಟ್ ಇದೆ ಅಂತ ಪಾಪ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡು, ನೀವು ಹೇಳ್ದಂಗೆ ಸಾಕಷ್ಟು ಜನ ಹೆಣ್ಮಕ್ಳೇ ಇವಾಗ ಆಫೀಸ್ ಮಾಡಿಕೊಂಡು ಚೆನ್ನಾಗಿ ಕಲ್ತ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲ ಕಾಲ್ ಮಾಡ್ತಾ ಇರ್ತಾರೆ.
ಹೌದು, ಮಾಡ್ತಾವ್ರೆ.
ಸೊ ಹೀಗಾಗಿ ಬಹಳಷ್ಟು ಜನಕ್ಕೆ ಇದು ತುಂಬ ಉಪಯೋಗ ಆಗ್ತಾ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ಸಂತೋಷ ಆಗುತ್ತೆ ನನಗೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಹಿಂದಿನ ಎಪಿಸೋಡ್ಗಳೆಲ್ಲ ಕಾಲಲ್ಲಿ ತೊಗೊಂಡಿದ್ವಿ ಸುಮಾರು ಜನಕ್ಕೆ, ಸ್ಟೂಡೆಂಟ್ಸ್ಗೆಲ್ಲ.
ಹ್ಞೂ
ನೋಡಿ, ಕೆಲವರಿಗೆಲ್ಲ ಏನಾಗೋಗಿದೆ, ಸಿದ್ಧಿಯಾಗಿದೆ, ಆಯಿತಾ, ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅದರಿಂದ.
ಹ್ಞೂ ಹ್ಞೂ
ಹಾಗಾಗಿ ಇದು ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟ್ ಇದು ಪ್ರಶ್ನಾಶಾಸ್ತ್ರ ಅಂತಕ್ಕಂಥದ್ದು.
ಹ್ಞೂ
ಸೊ ಇದರಲ್ಲಿ ಬಂದು ಏನಾಗುತ್ತೆ, ಜ್ಯೋತಿಷ ಮಿಕ್ಸಿ ಇರುತ್ತೆ, ಆಯಿತಾ, ಮತ್ತು ಪಂಚಭೂತಗಳು ಮಿಕ್ಸ್ ಇರುತ್ತೆ, ನವಗ್ರಹಗಳು ಮಿಕ್ಸ್ ಇರುತ್ತೆ, ನಕ್ಷತ್ರಗಳು ಮಿಕ್ಸ್ ಇರುತ್ತೆ, ಎಲ್ಲ ಸೇರಿರುವಂಥ ಒಂದು ಮಹಾ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟ್ ಇದು ಪ್ರಶ್ನಾಶಾಸ್ತ್ರ.
ಹ್ಞೂ ಹ್ಞೂ ಹೌದು.
ಹಾಗಾಗಿ ಈ ಪ್ರಶ್ನಾಶಾಸ್ತ್ರ ತರಗತಿ ಇದೆಯಲ್ಲ, ಇದನ್ನು ನಾನು ಮಾಡಬೇಕು ಅಂಥೇಳಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಸಂಕಲ್ಪ ಮಾಡಿಕೊಂಡು ಆಫ್ಲೈನ್ ಕ್ಲಾಸ್ಗಳನ್ನ ಮಾಡ್ಕೊಂಬಂದೆ.
ಹಾಂ.
ಯಾವಾಗ ಕೋವಿಡ್ ಬಂತು ಬಿಡಲೇಬಾರ್ದು ಅಂಥೇಳಿ ಆನ್ಲೈನ್ class ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ.
ಸೊ ಹಾಗೆ ಹೋಗ್ತಾ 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 ಇವಾಗೆಲ್ಲ ಆಫ್ಲೈನ್ ಕ್ಲಾಸ್ಗಳಲ್ಲಿ ನಡೀತಾ ಇದೆ. ಸೊ ಈಗಲೂ ಕೂಡ ಒಂದು ಬ್ಯಾಚ್ ಮಾಡಬೇಕು, ಈ ಆಗಸ್ಟ್ ಸೆಪ್ಟೆಂಬರಲ್ಲಿ ಒಂದು ಒಳ್ಳೆಯ ಒಂದು ಬ್ಯಾಚ್ ಮಾಡ್ತಾಯಿದ್ದೀವಿ.
ಸೊ ಮುಂದಿನ ತಿಂಗಳಲ್ಲಿ ಶುರು ಮಾಡ್ತೀರ?
ಹೌದು, ಅದಕ್ಕೆ ಒಂದು ಒಂದಿಷ್ಟು ಅಂತ ಲಿಮಿಟ್ ಇರೋವಂಥದ್ದು, ತುಂಬ ಇಂಟ್ರೆಸ್ಟ್ ಇರೋವಂಥವ್ರಿಗೆ, ಸುಮ್ಮನೆ ಟೈಮ್ ಪಾಸ್ ಮಾಡೋವಂಥವ್ರಿಗೆಲ್ಲ ಇಲ್ಲಿ ನಾವು ಅವಕಾಶ ಕೊಡಲ್ಲ.
ಹ್ಞೂ.
ತುಂಬ ಆಸಕ್ತಿ ಇರಬೇಕು, ಅವರು ಒಳ್ಳೇದು ಮಾಡ್ಕೋಬೇಕು, ಇಲ್ಲ ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ಅಂಥವ್ರಿಗೆ ಮಾತ್ರ ನಾವು ತೊಗೊಂಡು ಈ ಕ್ಲಾಸನ್ನು ಹೇಳ್ಕೊಡ್ತಾ ಇದ್ದೀವಿ.
ಆಸಕ್ತಿ ಇರಬೇಕು.
ಅಂಥದ್ದೊಂದು ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದಲ್ದೇನೆ ಇದಲ್ದೇನೆ ಇನ್ನೊಂದಿದೆ, ಏನಪ್ಪ ಅಂತ ಹೇಳಿದ್ರೆ, ಸಪ್ರೇಟಾಗಿ ನಮ್ಮ ಹತ್ರ ಬಂದು ಸಿದ್ಧಿ ತೊಗೊಂಡೋಗ್ಬೋದು.
ಹ್ಞೂ
ಮಂತ್ರಸಿದ್ಧಿ ಯಾವ್ದು ಬೇಕು, ಆಂಜನೇಯ, ವೀರಭದ್ರ, ಆಯಿತಾ, ಆಮೇಲೆ ರುದ್ರ, ಕಾಲರುದ್ರ, ಬಗಲಾಮುಖಿ, ಪ್ರತ್ಯಂಗಿರ, ಪ್ರತಿಕ್ರಿಯಾ ಶೂಲಿನಿ, ಯಕ್ಷಿಣಿ.
ಹ್ಞೂ ಹ್ಞೂ ಹ್ಞೂ
ಯಕ್ಷಿಣಿಯರಲ್ಲಿ ನಾವು ಕೆಲವು ಮಾತ್ರ ನಮ್ಗೆ ಸಿದ್ಧಿ ಸೇರುವಂಥ ಯಕ್ಷಿಣಿಯರು ಮಾತ್ರ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಯಕ್ಷಿಣಿಯರ ಸಿದ್ಧಿನೂ ಕೊಡೋಕ್ಕಾಗಲ್ಲ. ನಮ್ಗೆ ಯಾವ ಸಿದ್ಧಿಯಾಗಿದೆ ಅಂಥದ್ದು ಮಾತ್ರ ನಾವು ಕೊಡ್ತೀವಿ.
ಹ್ಞೂ.
ಸುಮಾರು ಒಂದು ಏಳು ಎಂಟು ಥರ ಯಕ್ಷಿಣಿಯರಿದ್ದಾರೆ, ಅವ್ರ ಬಗ್ಗೆ ಎಲ್ಲ ನಾವು ಕೊಡುವಂಥದ್ದು ಒಂದು ಸಿದ್ಧಿ.
ಓಕೆ.
ಈ ಥರದ್ದೆಲ್ಲ ನಾವು ಮಾಡಿಕೊಂಡು ಒಂದಷ್ಟು ಜನಕ್ಕೆ ಒಂದು ಅನುಕೂಲ ಆಗಲಿ, ಅವರು ಕೂಡ ಆರಾಮಾಗಿ ಈ class ಪಾಪ ಕೆಲವರಿಗೆಲ್ಲ ತೊಗೊಳಕ್ಕಾಗಲ್ಲ, ಕಷ್ಟ ಆಗುತ್ತೆ.
ಹೌದು.
ಅಂಥವರು ಎಲ್ಲಾದರೂ ಕೂತ್ಕೊಂಡು ನೀಟಾಗಿ ಆ ಸಿದ್ಧಿ ತೊಗೊಂಡು ಅದ್ರ ಮುಖಾಂತರ ಮುಂದೆ ಹೋಗಲಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಈ ಸಿದ್ಧಿಯನ್ನು ಕೂಡ ಕೊಡ್ತಾ ಇದ್ವಿ.
ಸೂಪರ್. ಸೊ ಒಳ್ಳೆ ವಿಚಾರಗಳು.
ಹಾಗಾಗಿ
ಸೊ ವೀಕ್ಷಕರೇ, ಯಾಕಂದರೆ ಇತ್ತೀಚ ಇತ್ತೀಚಿನ ದಿನಗಳಲ್ಲಿ ಈ ಥರದ್ದೊಂದು ವಿದ್ಯೆಗಳು ಕಲಿಯೋ ಕಲಿಯೋದಕ್ಕೆ ತುಂಬ ಆಸಕ್ತರು ಹೆಚ್ಚಾಗಿದ್ದಾರೆ. ಸಾಕಷ್ಟು ಜನ ಸರ್ ಇದನ್ನು ನಮಗೂ ಹೇಳ್ಕೊಡ್ತಾರೆ ಅಂತೇಳಿ ಸಾಕಷ್ಟು ಗುರುಗಳನ್ನ ಅವರು ಕೇಳ್ತಾರೆ. ಕೆಲವರು ಹೇಳ್ಕೊಡೋದಿಲ್ಲ, ಯಾಕಂದರೆ ಅವರು ಸೊ ಪರ್ಟಿಕ್ಯುಲರ್ಗೆ ಅವರು ಅವ್ರ ನೆಕ್ಸ್ಟ್ ಅವ್ರ ಫ್ಯಾಮಿಲಿ ಅಷ್ಟು ಮಾತ್ರ ಹೋಗ್ಬಿಡ್ತಾರೆ. ಬಟ್ ಸಂತೋಷ್ ಭಟ್ರು ಅವ್ರಿಗೆ ಕೆಲವೊಂದಷ್ಟು ವಿದ್ಯೆಗಳೇನು ಅವರು ಇಷ್ಟು ದಿವಸ ಸಂಪಾದನೆಗಳು ಮಾಡ್ಕೊಂಡವ್ರೆ, ಕಲ್ತಿದ್ದಾರೆ, ಶ್ರಮಪಟ್ಟು ಕಲ್ತವ್ರೆ. ಅದನ್ನು ಕೆಲವ್ರಿಗೆ ನಾವು ಕೊಟ್ಟೋಗೋಣ ಅಂತೇಳಿ ಈ ಒಂದು ಕ್ಲಾಸ್ಗಳು ಮಾಡ್ತಾವ್ರೆ. ಅದರಲ್ಲಿ ಶ್ರದ್ಧೆ ಇರಬೇಕು, ಸಮಾಜಕ್ಕೆ ಒಳ್ಳೆಯದನ್ನೇ ಮಾಡಬೇಕು, ಕೆಟ್ಟ ಥರದ್ದೇನೂ ಇರಬಾರ್ದು ಅವ್ರ ಮೈಂಡಲ್ಲಿ.
ಇರಬಾರ್ದು.
ಸೊ ಹಾಗಾಗಿ ಇದು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊತ ಒಳ್ಳೆಯ ಸಮಾಜಕ್ಕೆ ಒಳ್ಳೆಯ ರೀತಿಯಲ್ಲಿ ಇವರು ಮಾಡ್ಕೊತಾ ಹೋಗ್ತಾರೆ ಅನ್ನೋದು ಅವ್ರ ಗಮನಕ್ಕೆ ಬಂದಾಗ ಅಂಥವ್ರಿಗೆ ಮಾತ್ರ ಈ ಒಂದು ವಿದ್ಯೆಯನ್ನು ಕಲಿಸ್ತಾವ್ರೆ. ಸೊ ಈ ವಿದ್ಯೆ ಕಲಿಯೋಕ್ಕೆ ಆಸಕ್ತಿ ಇರೋರು ಸೊ ಸಂತೋಷ್ ಭಟ್ರನ್ನ ನೀವು ಸಂಪರ್ಕ ಮಾಡ್ಬೋದು. ಸೊ ಅವ್ರ ಮುಖಾಂತರ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಅವರು ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.